ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವ.
ನಮಸ್ಕಾರ, ಇದು G B H sixty three update channel. Harapanahalli, February ಎರಡು. ಹಂಪಿಯೊಳಗೆ ಹಂಪಿ ನಿರ್ಮಾಣ ಮಾಡಿದ್ದು ದೊಡ್ಡದಲ್ಲ, ಆದರೆ ಅರಸೀಕೆರೆಯಲ್ಲಿ ಕೋಲಶಾಂತೇಶ್ವರ ಸ್ವಾಮೀಜಿಯವರು ಜೋಳಿಗೆಯಿಂದ ಮಠದಲ್ಲಿ ಹಂಪಿ ನಿರ್ಮಾಣ ಮಾಡಿ ಕೋಲಶಾಂತೇಶ್ವರರಾಗಿದ್ದಾರೆ ಎಂದು ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಹೇಳಿದರು. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದಲ್ಲಿ ಭಾನುವಾರ ನಡೆದ ಎರಡನೆಯ ದಿನದ ಸರ್ವಧರ್ಮ ಸಮ್ಮೇಳನದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ನಿಸರ್ಗ ನಮಗೆ ಎಲ್ಲ ಪುಕ್ಕಟೆ ಕೊಟ್ಟಿದೆ, ಆದರೆ ನಿಸರ್ಗಕ್ಕೆ ನಾವು ಏನು ಕೊಟ್ಟಿದ್ದೇವೆ ಎಂಬುದನ್ನು ಚಿಂತಿಸಬೇಕು. ಮನುಷ್ಯನು ಯಾವ ರೀತಿ ಜೀವಿಸಬೇಕು ಎನ್ನುವುದನ್ನು ಶರಣರು ತಮ್ಮ ಅಮೂಲ್ಯ ಪ್ರವಚನದ ಮೂಲಕ ತಿಳಿಸಿದ್ದಾರೆ. ಅದನ್ನು ಅರಿತು ಮನುಷ್ಯ ಬದುಕನ್ನು ನಡೆಸಬೇಕು. ದೇವರು ಜೀವನವನ್ನು ಎಲ್ಲರಿಗೂ ಒಂದೇ ತೆರನಾಗಿ ನೀಡಿದ್ದಾನೆ, ಆದರೆ ಅವರವರ ಭಾವಕ್ಕೆ ತಕ್ಕಂತೆ ಜೀವಿಸುತ್ತಾರೆ. ಜೀವನವನ್ನು ಇದ್ದಂತೆ ಅರಿಯಬೇಕು, ಆಗ ಮಾತ್ರ ಬದುಕು ಸಾರ್ಥಕವಾಗುತ್ತದೆ, ಇಲ್ಲವಾದರೆ ಭ್ರಾಂತಿಯಾಗುತ್ತದೆ ಎಂದರು. ನಾಮರೂಪ ಸ್ಥಳಗಳು ಬೇರೆ ತೆರನಾಗಿ ಇರಬಹುದು, ಆದರೆ ಸಾವಿನ ನಂತರ ಎಲ್ಲರೂ ತೆರಳುವುದು ಮಣ್ಣಿಗೇನೆ. ಹನ್ನೆರಡನೇ ಶತಮಾನದ ಶರಣರು ಜೀವನವನ್ನು ಇರುವಂತೆ ಜೀವಿಸಿದರು. ಕೀರ್ತಿ ಸಂಪತ್ತುಗಳು ಶಾಶ್ವತವಲ್ಲ. ಜಗತ್ತನ್ನು ಗೆದ್ದಂಥ ಅಲೆಕ್ಸಾಂಡರ್ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ ಎಂದರು. ಪಾಂಡೋಮಟ್ಟಿ ಗುರುಬಸವ ಸ್ವಾಮೀಜಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಚರಿತ್ರೆಗಳು ನಶಿಸಿ ಹೋಗುವ ಮುನ್ನ ಇತಿಹಾಸದ ಗತ ವೈಭವ ಮರಳಿ ಪಡೆದು ಚರಿತ್ರೆ ಸೃಷ್ಟಿಸುವ ಕೆಲಸವನ್ನು ಕೋಲಶಾಂತೇಶ್ವರ ಮಠ ಮಾಡುತ್ತಿದೆ. ಇಂದು ಯಾವುದೇ ಕ್ಷೇತ್ರಗಳು ಅಭಿವೃದ್ಧಿ ಹೊಂದಲು ಶಿಕ್ಷಣ ಅತ್ಯಗತ್ಯವಾಗಿದೆ. ಅದನ್ನು ಪ್ರತಿಯೊಬ್ಬರಿಗೆ ಶ್ರೀಮಠವು ನೀಡುತ್ತಾ ಬಂದಿದೆ. ಇಂತಹ ಸ್ವಾಮೀಜಿಗಳನ್ನು ಪಡೆದ ನೀವೇ ಧನ್ಯರು. ಅಂಬಿಗರ ಚೌಡಯ್ಯನವರ ವಚನದಂತೆ ಗಾಳಿ ಬಿಟ್ಟಾಗ ತೂರಿಕೊಳ್ಳಿ ಅಂದರೆ ಜೀವನದಲ್ಲಿ ಬಂದಂತಹ ಅವಕಾಶಗಳನ್ನು ಸದುಪಯೋಗ ಮಾಡಿಕೊಳ್ಳಬೇಕು. ಇಂದಿನ ಮಕ್ಕಳಿಗೆ ಸಾಕಷ್ಟು ವಿದ್ಯೆಯನ್ನು ಪೋಷಕರು ನೀಡುತ್ತಿದ್ದಾರೆ, ಆದರೆ ಅವರಿಗೆ ಉತ್ತಮ ಸಂಸ್ಕಾರದಿಂದ ಜೀವನದಿಂದ ಹೊರಗಿಟ್ಟಿದ್ದಾರೆ ಎಂದರು. ಕಲ್ಲಿನ ದೋಣಿಯಲ್ಲಿ ಸಾಗಿದರೆ ಹೇಗೆ ದಡವನ್ನು ಸೇರಲು ಅಸಾಧ್ಯವೋ ಅದರಂತೆ ನಮ್ಮ ಬದುಕಿನಲ್ಲಿ ಬರುವ ಕಷ್ಟಗಳನ್ನು ದಾಟಿ ಸೇರಿದಾಗಲೇ ಜೀವನದಲ್ಲಿ ಯಶಸ್ಸು ಗಳಿಸಲು ಸಾಧ್ಯ. ನಾಡಿನಲ್ಲಿ ಲಿಂಗಾಯತ ಮಠಗಳು ಮಾಡದೇ ಇರುವ ಕಾರ್ಯಗಳು ಯಾವ ಬಾಕಿ ಉಳಿದಿಲ್ಲ ಎಂದರು.
ವಿಜಯನಗರ ಜಿಲ್ಲಾಧಿಕಾರಿ ಎಂ ಎಸ್ ದಿವಾಕರ್ ಅವರು ಮಾತನಾಡಿ, ಆಧ್ಯಾತ್ಮಿಕ ಸಭೆಗಳಲ್ಲಿ ಪಾಲ್ಗೊಳ್ಳುವುದರಿಂದ ಮಾನಸಿಕವಾಗಿ ತೇಜಸ್ಸು ಹೆಚ್ಚಾಗುತ್ತದೆ. ವಿರಕ್ತ ಮಠಾಧೀಶರಲ್ಲಿ ನಿರೀಕ್ಷೆ ಇರುವುದಿಲ್ಲ. ಅವರುಗಳು ಅಲ್ಲಮ ಪ್ರಭುಗಳ ಪ್ರವಚನಗಳಿಗೆ ಪ್ರಭಾವಿತರಾಗಿದ್ದಾರೆ. ದೇಹವೇ ಮುಖ್ಯವಲ್ಲ ಎಂಬುದನ್ನು ಅರಿತವರಿಗೆ ವೈಭೋಗದ ಜೀವನವನ್ನು ನಡೆಸಲು ಇಚ್ಛಿಸುವುದಿಲ್ಲ ಎಂದರು. ಗದಗ ತೋಂಟದ ಸಿದ್ದರಾಮ ಸ್ವಾಮಿಗಳು, ಚಿತ್ರದುರ್ಗ ಛಲವಾದಿ ಗುರುಪೀಠದ ನಾಗಿದೇವ ಸ್ವಾಮಿಗಳು, ಕೂಲಹಳ್ಳಿ ಚಿನ್ಮಯಾನಂದ ಸ್ವಾಮಿಗಳು, ಹಾವೇರಿ ಶಿವಯೋಗಿ ಶಿವಾಚಾರ್ಯ ಸ್ವಾಮಿಗಳು, ಕಡೇನಂದಿಹಳ್ಳಿ ರೇವಣಸಿದ್ದೇಶ್ವರ ಸ್ವಾಮಿಗಳು, ಮಾಜಿ ಸಂಸದರಾದ ವೈ ದೇವೇಂದ್ರಪ್ಪನವರು, ಅಬಕಾರಿ ಕಮಿಷನರ್ ವೈ ಡಿ ಮಂಜುನಾಥ್ರವರು, ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ವೈ ಡಿ ಅಣ್ಣಪ್ಪ, ಅಕ್ಷರ ಸೀಡ್ಸ್ ಮಾಲೀಕ ಎನ್ ಕೊಟ್ರೇಶ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು G B H sixty three update channel. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ನಮಸ್ಕಾರಗಳು.
ಪ್ರತಿಯೊಬ್ಬ ವ್ಯಕ್ತಿಗೂ ಶಿಕ್ಷಣ ಅನ್ನೋದು ಬಹಳ ಮುಖ್ಯ. ಹೀಗಾಗಿ ಪ್ರಾಥಮಿಕ ಶಾಲೆಯಿಂದ ಹಿಡಿದು ಪದವಿ ಕಾಲೇಜಿನವರೆಗೆ ಆ ಶಿಕ್ಷಣವನ್ನ ಪ್ರಾರಂಭ ಮಾಡಿ, ಜೊತೆಗೆ ಕೈಗಾರಿಕಾ ತರಬೇತಿಯನ್ನ ಕೇಂದ್ರವನ್ನ ಪ್ರಾರಂಭ ಮಾಡಿ, ಈ ಶಿಕ್ಷಣಕ್ಕೂ ಕೂಡ ಒಂದು ದೊಡ್ಡ ಹಿನ್ನೆಲೆಯನ್ನ ಕೊಟ್ಟಿರ್ತಕ್ಕಂಥ ಇತಿಹಾಸ ಕೋಲಶಾಂತೇಶ್ವರ ಮಠದ್ದು ಅನ್ನೋದನ್ನು ನಾವೆಲ್ಲರೂ ಕೂಡ ನೆನಪು ಮಾಡ್ಕೊಳ್ಬೇಕಾದಂತ ವಿಚಾರ.
ಸಹಜವಾಗಿ ಒಬ್ಬೊಬ್ಬರು ಸ್ವಾಮಿಗಳನ್ನ ಮನೆ ಕರ್ಕೊಂಡು ಹೋಗಿ ಪಾದ ಪೂಜೆ ಮಾಡೋದೇ ತುಂಬಾ ಕಷ್ಟ. ಮತ್ತೆ ನೂರ ಎಂಟು ಸ್ವಾಮೀಜಿಗಳನ್ನ ಕರೆದು ಕೋಲಶಾಂತೇಶ್ವರ ಸ್ವಾಮೀಜಿ ಮಠದ ಸ್ವಾಮೀಜಿ ಯಾವ ರೀತಿಯಾಗಿ ಅವ್ರನ್ನ ಮ್ಯಾನೇಜ್ ಮಾಡ್ತಾರೆ ಅಂತ. ಆಮೇಲೆ ಕಾಗೆ ಅಲ್ಲಮ ಪ್ರಭುಗಳ ವಚನದಿಂದ ಜಾಸ್ತಿ ಪ್ರಭಾವಿತರಾದವರು ವಿರಕ್ತರಾಗ್ಲಿಕ್ಕೆ ಅನೇಕ ಬಾರಿ ಸಾಧ್ಯವಾಗುತ್ತೆ. ಯಾಕಂದ್ರೆ ಅನೇಕ ಪುಸ್ತಕಗಳು ನೋಡುವ ಅಲ್ಲಮ ನಡೆಗೆ ಅಂತ ಇದೆ, ಅಲ್ಲಮ ನಡೆಗೆ ಅಂತ ಅವರ ಒಂದು ವಚನಗಳನ್ನ ಕೇಳಿದ್ರೆ ಗೊತ್ತಾಗುತ್ತೆ. ಅವರು ಒಂದು ವಚನ ಹೇಳ್ತೀನಿ, ಅವ್ರು ಯಾವುದಕ್ಕೂ ಆ, ಅಷ್ಟೇನು ಇಂಪಾರ್ಟೆನ್ಸ್ ಕೊಟ್ಟಿರ್ಲಿಲ್ಲ ಅಂತೇಳಿ. ಯಾವುದೇ ಮಠಗಳಿಗೆ ಜಾತಿ ಭೇದಗಳು ಇರೋದಿಲ್ಲ. ಮಠಗಳಿಗೆ ಭಕ್ತರು ಮತ್ತು ಸ್ವಾಮೀಜಿಗಳು ಎರಡೇ ಇರಬೇಕು ರಿಲೇಷನ್ಸ್, ಭಕ್ತರು ಮತ್ತು ಸ್ವಾಮೀಜಿಗಳು. ಆ ತರ ಇದ್ದಾಗ ಮಾತ್ರ ನಮ್ಮ ಸಮಾಜದ ಉದ್ಧಾರ ಆಗುತ್ತೆ. ಅದಕ್ಕೆ ಈ ಸ್ವಾಮೀಜಿಗಳು ಒಂದು ಉದಾಹರಣೆ ಆಗಿದ್ದಾರೆ. ತಾವೆಲ್ಲರೂ ಕೂಡ ಸ್ವಾಮೀಜಿಗಳು ಮತ್ತು ನಾಳೆ ಬರ್ತಕ್ಕಂಥ ನೂರ ಎಂಟು ಗಣಾಧೀಶ್ವರರು, ಮಠಾಧೀಶ್ವರರು ಬ- ಎಲ್ಲರ ಒಂದು ದರ್ಶನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನು ಕೂಡ ತಾವೆಲ್ಲ ಪಡ್ಕೋಬೇಕು.
ಹೊರತು ಉಳಿದ ಯಾವ ನಡೆಯಬೇಕು. ಈ ಪುಣ್ಯವನ್ನ ಸಂಪಾದಿಸುವುದಕ್ಕನ ದಾಸೋಹಿ ಆಗಬೇಕು ಮನುಷ್ಯ. ಶರಣರು ಕಲಿಸಿದ್ದು ಎರಡು. ಜೀವನ ಸಾರ್ಥಕ ಆಗಬೇಕು ಅಂದ್ರೆ ಮನುಷ್ಯನೇ ನಿನ್ನ ಜೀವ ಇರುವವರೆಗೂ ಮಾಡುವ ಕೆಲಸ ಅಂದ್ರೆ ಎರಡೇ ಎರಡು ಕೆಲಸ ಮಾಡೋದು. ಜೀವನ ಸಾರ್ಥಕ ಆಗಬೇಕು ಅಂದ್ರೆ ಎರಡು ಕೆಲಸ ಮಾಡೋದು ಮನುಷ್ಯ. ಬಹಳ ಶಾಸ್ತ್ರಗಳನ್ನ, ವಚನಗಳನ್ನ, ದಾಸವಾಣಿಯನ್ನ ಓದಿ ಅರಗಿಸಿಕೊಳ್ಳುವಷ್ಟು ಸಾಮರ್ಥ್ಯ ನಮ್ಮಲ್ಲಿಲ್ಲ. ಇದನ್ನೆಲ್ಲವನ್ನು ಓದಿ ತಿಳಿದು ಬದುಕುವಷ್ಟು ಆಯುಷ್ಯವು ನಮಗುಳಿದಿಲ್ಲ. ಆದ್ರ ಇಡೀ ಜೀವನದ ಸಾರವನ್ನ ಈ ನೆಲದ ಒಬ್ಬ ಅನುಭಾವಿ ಕವಿ ಎರಡು ಮಾತನ್ನ ಹೇಳ್ತಾನೆ. ಮನುಷ್ಯ ಹೆಂಗ್ ಬದುಕಬೇಕು ಅಥವಾ ಏನು ಮಾಡಿದ್ರೆ ಅವನ ಜೀವನ ಸಾರ್ಥಕ ಆಗ್ತದೆ. ಅವ ಎರಡು ಮಾತನ್ನ ಹೇಳ್ತಾನೆ. ಭಗವಂತನೇ, ನಾನು ನಿನ್ನ ಪದತಲದಲ್ಲಿ ಬೇಡುವುದು ಎರಡೇ ಎರಡನ್ನು. ನಾನು ನಿನ್ನ ಗರ್ಭಗುಡಿಯ ಮುಂದೆ ನಿಂತು ಸಾವಿರ ವರಗಳನ್ನು ಕೊಡುವಂತ ನಾನು ನಿನ್ನಲ್ಲಿ ಕೇಳುವುದಿಲ್ಲ. ಭಗವಂತನೇ, ನಿನ್ನ ಗರ್ಭಗುಡಿಯ ಮುಂದೆ ನಿಂತು ನಿನ್ನ ಪದತಲದಲ್ಲಿ ಕೇಳುವ ಎರಡೇ ಎರಡು ವರ ಅಂದ್ರ ಹಸು ಒಳಿಯಲು ದೇಹಿ ಎನಲೊಲ್ಲ ದೊದಕನು, ವಿತರಣದೊಡನೆ ಭೋಗಿಸುವ ಅರ್ಥದೊದವನು. ಭಗವಂತನೇ, ನಿನ್ನ ಗರ್ಭಗುಡಿಯ ಮುಂದೆ ನಿಂತು ಕೇಳುವುದು ಎರಡೇ ಎರಡು ವರ. ನಿಜಗುಣ ಶಿವಯೋಗಿ ಇಡೀ ಈ ಎರಡು ಮಾತುಗಳಲ್ಲಿ ಜೀವನದ ಸಾರ್ಥಕತೆಯನ್ನ ಹಂಚಿಬಿಟ್ಟನ. ಭಗವಂತನೇ, ನಾನು ಮೊದಲು ಏನು ಕೇಳ್ತೀನಿ ನಿನಗಂದ್ರ, ಒಂದನೇ ವರ ಏನು ಅಂದ್ರೆ, ಈ ದೇಹದೊಳಗೆ ಎಲ್ಲಿಯವರೆಗೆ ಪ್ರಾಣ ಇರ್ತೈತಲ್ಲ, ಈ ದೇಹದೊಳಗ ಪ್ರಾಣ ಇರುವವರೆಗೂ ದೇಹದೊಳಗ ಪ್ರಾಣ ಹೋಗ್ಲಿ ಪ್ರಶ್ನೆ ಇಲ್ಲ, ಆದ್ರೆ ಎಂದೂ ಇನ್ನೊಬ್ಬರ ಮನೆ ಮಂದ ಕೈ ಒಡ್ಡಿ ಬೇಡದಂಗ ಮಾಡಬೇಡ. ಇದು ಮೊದಲನೇ ವರ ಕೇಳಿಕೊಳ್ಳೋದು ನಿನಗೆ. ಬೇಡದ ಬದುಕು ಇನ್ನೊಬ್ಬರಿಗೆ ಕೇಳಿರಬಾರ್ದು. ಹಸು ಒಳಿಯಲು ದೇಹಿ ಎನ್ನಲೊಲ್ಲದ ದಟನು. ಪ್ರಾಣ ಹೋಗ್ಲಿ, ಆದ್ರೆ ಎಂದೂ ಇನ್ನೊಬ್ಬರಿಗೆ ಕೇಳೋದಲ್ಲ, ದುಡಿದು ಬದುಕಬೇಕು ಮನುಷ್ಯ. ಬೇಡಿ ಬದುಕುವುದಲ್ಲ, ದುಡಿದು ಬದುಕುವುದನ್ನ ಶರಣರು ಕಲಿಸಿದ್ರು. ದೇವರು ಇಷ್ಟೆಲ್ಲ ಕೈಯ ಕಣ್ಣ ಕಾಲ ಕೊಟ್ಟನಲ್ಲ, ಏನು ನಿಸರ್ಗ ನಮಗೆ ಕಲಿಸಿದ ಸಂದೇಶ ಏನು? ಮನುಷ್ಯ ದುಡದೇ ಬದುಕಬೇಕೆಲ್ಲರೂ. ದುಡಿಯದೆ ಉಣ್ಣುವ ಹಕ್ಕು ನಮಗಿಲ್ಲ. ನೀವು ಒಂದು ಒಂದು ಕ್ಷಣ ಉಣ್ಣೋದು ಅಲ್ಲ, ಇನ್ನೊಬ್ಬರಿಗೆ ಮೋಸ ಮಾಡಿ ನಮ್ಮ ಅಜ್ಜ ನಮ್ಮ ಅಪ್ಪ ದುಡ್ದಿದ್ದು ನಾ ಯಾವತ್ತುಂಡ್ರ ಹಳಸಿದ್ದುಂಡಂಗ. ಇನ್ನೊಬ್ಬರಿಗೆ ಮೋಸ ಮಾಡಿ ಇನ್ನೊಬ್ಬರ ತಟ್ಟೆಯಿಂದ ಕಸ್ಕೊಂಡುಂಡ್ರ ಎಂಜಲುಂಡಂಗ. ನಾನು ಕಷ್ಟಪಟ್ಟು ದುಡಿದು ಬೆವರು ಸುರಿಸಿ ಉಂಡ ಅನ್ನ ಐತಲ್ಲ, ಅದು ದೇವರು ನನ್ನ ತಟ್ಟೆಯೊಳಗೆ ಹಾಕಿದ ಪ್ರಸಾದ. ಅದಕ್ಕೆ ಶರಣರು ಕಲಿಸಿದ್ದೇನು ಅಂದ್ರೆ, ಪ್ರಾಣ ಹೋಗ್ಲಿ ಆದ್ರೆ ದುಡಿಯುವುದನ್ನ ಬಿಡಬೇಡ, ದುಡದೇ ಉಣಬೇಕು, ಇನ್ನೊಬ್ಬರಿಗೆ ಬೇಡ ಉಣಬೇಡ ಅನ್ನೋದು ಮೊದಲನೇದ್ದು. ಎರಡನೇದ್ದೇನು ಅಂದ್ರೆ, ವಿತರಣದೊಡನೆ ಭೋಗಿಸುವ ಅರ್ಥದೊದವನು.
ದೇವರು ನಿನಗೆ ಒಂದು ರೊಟ್ಟಿ ಕೊಟ್ಟಿದ್ರ ಇನ್ನೊಬ್ಬರಿಗೆ ಒಂದು ತುತ್ತು ಉಣಿಸಿ ನೀವು ಉಣ್ಣುವ ದಾಸೋಹದ ಗುಣ ಕೊಡು ಅಂತ ಕೇಳ್ತಾರೋ. ಮನುಷ್ಯ ದಾಸೋಹಿ ಆಗಬೇಕು. ನಿಮ್ಮ ಗುರುಗಳೊಂದು ದೊಡ್ಡ ದಾಸೋಹ ಭವನ ಕಟ್ಸ್ಯಾರ ನೋಡ್ರಿ. ಎದಕ್ಕ ದಾಸೋಹಿ ಆಗಬೇಕು ಮನುಷ್ಯ? ದಾಸೋಹಿ ಆಗುವುದು ಅಂದ್ರ ಒಂದಿಷ್ಟು ಕೃತಜ್ಞತಾ ಭಾವ ಇರುವುದು. ಜನರು ಅರ್ಧ ಮಂಚದ ಮೇಲೆ ಮಕ್ಕೋ ಅಂದ್ರೆ ಅವ್ರ ಚಿಂತನೆ ನೋಡಿ ವಾಸ್ತವಿಕ ಸತ್ಯವನ್ನು ನಮಗೆಲ್ಲ ಅರ್ಥ ಮಾಡಿಸ್ತಾನೆ ಮೋಳಿಗೆಯ ಮಾರಯ್ಯ. ಜೀವನದ ಯಥಾರ್ಥತೆ ಹೇಗಿದೆ? ಮಲಗುವುದರ್ಧ ಮಂಚ, ಒಡಲು ಭೂಮಿಯ ಸಂಘ. ಈ ದೇಹ ಏನಿದೆ, ದೇಹದೊಳಗಿನ ಜೀವ ಹೋತು ಅಂದ್ರ ಇದು ಪಂಚಭೂತಗಳಲ್ಲಿ ಲೀನಾತು ಅಂತಾರೆ. ಮಣ್ಣು ಮಣ್ಣಿಗೆ ಕೂಡಿ ಬಿಡುತ್ತದೆ, ನೀರು ನೀರಿಗೆ ಕೂಡುತ್ತದೆ, ಅಗ್ನಿ ಅಗ್ನಿಗೆ ಕೂಡುತ್ತದೆ. ಎಷ್ಟು ಇದ್ರ ಏನ್ ನಾ ಬಹಳ ಶ್ರೀಮಂತ ಇರ್ಬೋದು, ನಾ ಹೇಳ್ತಿರ್ಬೋದು ಊರಾಗ ನಾ ಬಹಳ ದೊಡ್ಡ ಶ್ರೀಮಂತ ಅದೇನಿ, ಈ ಊರು ಮುಂದಿನ ಭೂಮಿ ಇದು ಅವ್ರು ಎಷ್ಟು ಕಿಮ್ಮತ್ತು ಕಟ್ಟತಾರ ಕಟ್ಲಿ, ಅಷ್ಟು ಕಟ್ಟಿ ತಗೋತೇನಂತ ನಾ ಹೇಳ್ಬೋದು. ನಾ ಅಂತಿರ್ತೀನಿ ಊರ್ ಮುಂದಿನ ಭೂಮಿಗೆ ಎಷ್ಟರ ಕಿಮ್ಮತ್ತು ಕಟ್ಲಿ ಅಷ್ಟು ಕಿಮ್ಮತ್ತು ಕಟ್ಟಿ ತಗೊಂತೀನಂತ ನಾ ಅಂತಿರ್ತೀನಿ. ಆದ್ರ ಭೂಮಿ ಅಂತೈತಿ, ಇವತ್ತು ನೀ ಎಷ್ಟರ ಕಿಮ್ಮತ್ತು ಕಟ್ಟು ಒಂದ್ ದಿವ್ಸ ನಿನಗೆ ಪುಕ್ಕಟನೆ ತಗೊಂತೀನಂತ ಭೂಮಿ ಅಂತಿರ್ತಿತ್ತು. ಒಂದ್ ದಿವ್ಸ ಏನು ಇಲ್ಲಾರ್ದಾಗ ತಗೊಂತೀನಿ ನಿನಗ. ಒಡಲು ಭೂಮಿಯ ಸಂಗ, ಒಡವೆ ತಾನೇನಪ್ಪುದು. ಎಷ್ಟು ಸಂಪತ್ತರ ಗಳಿಸ್ಲಿ, ಜೀವ ಹೋದ ಮೇಲೆ ದೇಹ ಮಣ್ಣಿನ ಪಾಲು, ಅಸ್ಥಿ ಗಂಗೆಯ ಪಾಲು, ಆಸ್ತಿ ಮುಂದೆ ಕುಂತಳವ್ರ ಪಾಲು. ಅದಕ್ಕೆ ಅಳತಿರ್ತಾರ ಅವ್ರು ಅಷ್ಟು ಜೋರು ಜೋರು. ಶಾಂತೇಶ್ವರ ಅವರೆಲ್ಲ ಸಮಾಧಾನ ನೋಡಿ, ಎಲ್ಲ ಜೋಳಿಗೆಯಿಂದ ಮಾಡಿದ್ದಾರೆ. ಜೋಳಿಗೆಯಿಂದನೇ ಹಂಪಿ ನಿರ್ಮಾಣ ಮಾಡ್ಯಾರ. ಜೋಳಿಗೆಯ ಅರ್ಥವೇ ಬೇಡಿ ಪಡೆಯುವುದಲ್ಲ, ನೀಡಿದ್ದನ್ನು ಉಣ್ಣುವುದಷ್ಟೆ. ಅದನ್ನು ಗುರುಗಳು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಂಥ ಮಠದ ಉದ್ಘಾಟನಾ ಸಮಾರಂಭದಲ್ಲಿ ಇಷ್ಟೆಲ್ಲ ಜನ ಪೂಜ್ಯರನ್ನು ಸೇರಿಸಿ ಇದೊಂದು ಕಾರ್ಯಕ್ರಮ ನಡೀತಾ ಇದೆ. ಇದರ ಮೂಲಕ ಭಕ್ತರಲ್ಲಿ ಜಾಗೃತಿಯನ್ನ, ವಿವೇಕವನ್ನ, ಪ್ರಜ್ಞೆವನ್ನ, ಬದುಕಿನ ರೀತಿಯನ್ನ, ವೇ ಆಫ್ the life, ಹೇಗೆ ಬದುಕಬೇಕು ಮನುಷ್ಯ ಅನ್ನುವುದನ್ನು ಎಲ್ಲ ಪೂಜ್ಯರಿಂದ ತಮಗೆ ತಿಳಿಸಿಕೊಡ್ತಾರೆ ಗುರುಗಳು. ನಿಮ್ಮೂರಿನ ಮಠದ ಮಹಾದ್ವಾರದಿಂದ ಒಳಗೆ ಬಂದ ಕೂಡಲೇ ನಮಗನ್ಸಿದ್ದು ಹಂಪಿ ನೋಡ್ದಂಗ ಅನಿಸ್ತ, ಅಷ್ಟು ಕಲ್ಲಿನ ಕಟ್ಟಡ. ಗುರುಗಳು ನನಗ ಆಶ್ಚರ್ಯ ಆಗಿದ್ದೇನಂದ್ರ, ನಾವು ಒಂದ ಅಂತಸ್ ಕಲ್ಲಿನ ಕಟ್ಟಡ ಮಾಡಕ ನಮ್ಮದು ಸಮಾಧಿ ಆಗ್ತೈತಿ, ಅದ್ರಾಗ ಮಾಡ್ತಾರ. ಗುರುಗಳು ಎರಡ್ ಅಂತಸ್ತು ಕಲ್ಲಿನ ಕಟ್ಟಡ, ನಮಗ ಹಂಪಿ ನೋಡ್ದಂಗ ಅನಸ್ತು. ಆದ್ರ ಅದಕ್ಕಿಂತ ಸಂತೋಷ ಆಗಿದ್ದೇನಂದ್ರ, ಹಂಪಿಯನ್ನ ಕಟ್ಟದವರು ರಾಜ ಮಹಾರಾಜರು. ಇದು ಏನೂ ಇಲ್ಲದೆ ಜೋಳಿಗೆಯನ್ನ ನಿಮ್ಮ ಗುರುಗಳಿದನ್ನು ಕಟ್ಟಿದ್ದಾರೆ. ಹಂಪಿ ಕಟ್ಟದವರು ರಾಜ ಮಹಾರಾಜರು. ಹಂಪಿಯೊಳಗ ಹಂಪಿ ನಿರ್ಮಾಣ ಮಾಡಿದ್ದು ಬಹಳ ದೊಡ್ಡದಲ್ಲ. ಅರಸೀಕೆರೆ ಅಂತ ಕೊಂಪ್ಯಾಗ ಒಂದು ಹಂಪಿನೇ ನಿರ್ಮಾಣ ಮಾಡ್ಯಾರ ನಿಮ್ ಗುರುಗಳು.